Hi friends, very good morning. ಎಲ್ಲರೂ ಹೇಗಿದ್ದೀರಾ? I think ಎಲ್ಲ ಚೆನ್ನಾಗಿದ್ದೀರಾ ಅನ್ಕೋತೀನಿ. ನಾನು ತುಂಬ ಚೆನ್ನಾಗಿದ್ದೀನಿ. ಹೇಗಿದೆ ನಿಮ್ಮ ಕಡೆ ಎಲ್ಲ ಮಳೆ? ಚೆನ್ನಾಗಿದೆಯಾ? ಸಾಕಾ ಮಳೆ? ಸ್ವಲ್ಪ ಮಳೆ ಅಂದರೆ ಸಮ್ಮರ್ ಎಲ್ಲ ಹೋಗಿ ಒಳ್ಳೆ ರೈನಿ ಸೀಸನ್ ಥರ ಫೀಲ್ ಆಗ್ತಾ ಇದೆ ಅಲ್ವಾ? ಎಸ್, ನನಗೂ ಕೂಡ ಹಾಗೆ ಫೀಲ್ ಆಗ್ತಾ ಇದೆ. ನನ್ನ ರೊಟೀನ್ ಸ್ಟಾರ್ಟ್ ಆಗಿದೆ 4:30 ಅರ್ಲಿ ಮಾರ್ನಿಂಗ್ಗೆ. ಮನೆ ಕೆಲಸ ಎಲ್ಲ ಅಂದರೆ ಮೀನ್ಸ್ ಕಸ ಗುಡಿಸಿ, ಬಾಗಿಲು ತೊಳೆದು, ಸ್ವಲ್ಪ ಪಾತ್ರೆ ಎಲ್ಲ ತೊಳೆದಿಟ್ಟು, ರಂಗೋಲಿ ಹಾಕಿ, ಆಫೀಸ್ ರೂಮೆಲ್ಲ ಕ್ಲೀನ್ ಮಾಡಿ 1 ಅವರ್ ವಾಕ್ ಮಾಡ್ಕೊಂಡು ಹೋಗೋಣ ಅಂತ ನಾನು ನನ್ನ ಮಕ್ಕಳನ್ನ ಕರ್ಕೊಂಡು ವಾಕ್ಗೆ ಬಂದಿದ್ದೀನಿ. ಅರೌಂಡ್ ಟೈಮ್ ಈಗ ಕರೆಕ್ಟಾಗಿ 5:25. ಸೊ ಒಂದು ವೆಹಿಕಲ್ಸ್ ಬಿಟ್ಟರೆ ಒಂದು ನೊಣ ಇಲ್ಲ ರೋಡಲ್ಲಿ, ನೀವು ನೋಡ್ತಾ ಇರ್ಬೋದು. ಹಿಂದಿನ ದಿನ ಫುಲ್ ಮಳೆ ಹುಯ್ದು ರೋಡೆಲ್ಲ ಪಾರ್ಕೆಲ್ಲ ಕೊಚ್ಚೆ ಆಗಿತ್ತು. ಸೊ ಹಾಗಾಗಿ ನಾನು ಪಾರ್ಕಲ್ಲಿ ವಾಕ್ ಮಾಡೋಕ್ಕಾಗಲ್ಲ ಅಂತ ಹೇಳಿ ರೋಡ್ಗೆ ಬಂದಿದ್ದೀನಿ. ಯಾಕಂದರೆ ಪಾರ್ಕಲ್ಲಿ ನೀರಿಗೋಗೋ ವ್ಯವಸ್ಥೆ ಇಲ್ಲ. ಮಳೆ ಹುಯ್ದಂಥ ನೀರೆಲ್ಲ ಪಾರ್ಕಲ್ಲಿ ಹಾಗೆ ನಿಂತಿದೆ. ಹಾಗಾಗಿ ಸ್ಕಿಡ್ ಆಗುತ್ತೆ, ಜಾರತ್ತೆ. ಹಾಗಾಗಿ ರೋಡಲ್ಲೇ ವಾಕ್ ಮಾಡ್ಕೊಂಡು ಹೋಗೋಣ ಅಂತ ವಾಕ್ ಮಾಡ್ತಾ ವಾಕ್ ಮಾಡ್ತಾ ರಿಂಗ್ ರೋಡ್ಗೆ ಬಂದುಬಿಟ್ಟಿದ್ದೀನಿ. ಯಾಕಂದರೆ ಈಗ ಇದು ಒಂಥರ ಫೇವ್ರೆಟ್ ಪ್ಲೇಸ್ ರೋಡ್ ಆಗಿದೆ. ಅರ್ಲಿ ಮಾರ್ನಿಂಗ್ ಯಾವ ಜನ ಜಂಜಾಟ ಇರಲ್ಲ, ಒಬ್ಬಳೇ ಪ್ರಶಾಂತವಾಗಿ ಮಕ್ಕಳು ಸೈಕ್ಲಿಂಗ್ ಮಾಡ್ತಿರ್ತಾರೆ, ನಾನು ವಾಕ್ ಮಾಡ್ಕೊಂಡು ಹೋಗ್ಬೋದು ಅಂತ. ಒಂದು ಗಾಡಿಗಳ ಸೌಂಡ್ ಬಿಟ್ಟರೆ ಬೇರೇನಿಲ್ಲ. ತುಂಬ ಗಾಡಿಗಳು ಅರ್ಲಿ ಮಾರ್ನಿಂಗ್ ಓಡಾಡ್ತಿತ್ತು. ಹಾಗಾಗಿ ವಾಯ್ಸ್ ಎಲ್ಲ ಮ್ಯೂಟ್ ಮಾಡಿ ನನ್ನ ಓನ್ ವಾಯ್ಸಲ್ಲಿ ಮಾತಾಡ್ತಾ ಇದ್ದೀನಿ. ಏನೋ ಒಂಥರ ಈ ಥರ ತಣ್ಣಗೆ ವಾಕ್ ಮಾಡೋಕ್ಕೆ ಈ ನಡುವೆ ತುಂಬ ಖುಷಿಯಾಗುತ್ತೆ. ಆನ್ the way walk ಮುಗಿಸ್ಕೊಂಡು ಮನೆಗೆ ಬರುವಾಗ 6:30 ಆಯಿತು. ನನ್ನ ಮಗನ ಟ್ಯೂಷನ್ ರೋಡಲ್ಲಿ. ಸೊ ವಾಕೆಲ್ಲ ಮುಗಿಸ್ಕೊಂಡು ಅವನ್ನ ಟ್ಯೂಷನಿಗೆ ಬಿಟ್ಟು ನಾನು ನಮ್ಮನೆಗೆ ಬಂದೆ. ಬರೋವಾಗ ಹಾಲು ತೊಗೊಂಬಂದೆ, ಹಾಲು ಕಾಯಿಸೋಣ ಅಂತ. ಇವತ್ತು ನಾನು 10,222 ಸ್ಟೆಪ್ಸ್ನ ಕಂಪ್ಲೀಟ್ ಮಾಡಿದ್ದೀನಿ. ತುಂಬ ಸುಸ್ತಾಯಿತು ಆ್ಯಕ್ಚುಲಿ. ನಾನು ಬೆಳಗ್ಗೆ ಹೋಗುವಾಗ ಎಷ್ಟು ಕೆಲಸ ಮಾಡಿ ಇಟ್ಟೋಗಿದ್ದೆ ಅಂತ ಒಂದು ಸಣ್ಣ ಸಣ್ಣ ಕ್ಲಿಪ್ಪಿಂಗ್ ನೋಡಿ. ಆಫೀಸ್ ರೂಮೆಲ್ಲ ಒರೆಸ್ಕೊಂಡು ರಂಗೋಲಿ ಹಾಕಿ ಈ ಥರ ಇವತ್ತು ಯಾಕಂದರೆ ವಾರ ಅಲ್ವಾ, ಹಾಗಾಗಿ ಹೂವೆಲ್ಲ ಆನ್ the way ಬರುವಾಗ ಹೂ ತೊಗೊಂಬಂದಿದ್ನಲ್ಲ, ಅದನ್ನೇ ಪಾರ್ಕಲ್ಲಿ ಅದನ್ನೆಲ್ಲ ಒಂದೊಂದು ಹೂವನ್ನ ರಂಗೋಲಿಗೆ ಇಟ್ಟಿದ್ದೀನಿ. ಸೊ ಹಾಗಾಗಿ ವಿಕ್ಕಿ ಬಂದ. ವಿಕ್ಕಿ ಬಂದ ತಕ್ಷಣ ಅವ್ನು ಫಸ್ಟ್ ಮಾಡೋ ಕೆಲಸ ಕೋಳಿಗೆ ಊಟ ಹಾಕೋಂಥದ್ದು. ಸೊ ಕೋಳಿಗೆ ಮೇವು ಹಾಕ್ತಾ ಇದ್ದಾನೆ. ಅಂದರೆ ಎರಡು, ಒಂದು ಗಂಡು ಕೋಳಿ, ನಾಟಿ ಕೋಳಿ, ಒಂದು ಹುಂಜ ಮತ್ತು ಒಂದು ಯಾಟೆ, <laughs> ಎರಡು ಕೋಳಿ. ಅವರಪ್ಪ ಅವನ್ನ ಸ್ವಿಮ್ಮಿಗೆ ಕರ್ಕೊಂಡು ಹೋಗ್ತಾ ಇದ್ದಾರೆ. ಸೊ ಅವರು ಕೂಡ ಮಲಗಿದವ್ರು ಎದ್ದು ಬಂದರು. ಚಾರು ಕೂಡ ನಾನು ಹೋಗ್ತೀನಿ ಮಮ್ಮಿ, ಅವನ್ನ ಬಿಟ್ಟು ಬರ್ತೀನಿ ಅಂತ ಹೇಳಿ ಹೊರಟ್ಲು. ಅವ್ನು ಸ್ವಲ್ಪ ಹೈಟ್ ಬೆಳೀಲಿ ಅಂತ ನಾನು ಸ್ವಿಮ್ಗೆ, ಯೋಗಾಗೆ ಎಲ್ಲ ಕಡೆ ಹಾಕಿ ಹಾಕಿ ಕರ್ಕೊಂಡು ಕರ್ಕೊಂಡು ಸುತ್ತಿ ಸುತ್ತಿ ಸಾಕಾಯಿತು. ಹೈಟ್ ಬೆಳೀತಾ ಇಲ್ಲ, ಏನು ಮಾಡೋದೋ ಗೊತ್ತಾಗ್ತಾ ಇಲ್ಲ. 10 ವರ್ಷದ ಮೇಲೆ ಮಕ್ಕಳು, ಗಂಡು ಮಕ್ಕಳು ತುಂಬ ಬೆಳೀತಾರೆ, ಇನ್ಮೇಲೆ ಬೆಳೀತಾರೆ ಅಂತ ಕೇಳಿದ್ದೀನಿ. ನೋಡೋಣ ಬೆಳೀತಾರ ಹೆಂಗೆ ಅಂತ. ಸೊ ಅವರೆಲ್ಲರೂ ಸ್ವಿಮ್ಗೆ ಬಿಟ್ಟು ಬರೋಷ್ಟರಲ್ಲಿ ನಾನು ಸ್ವಲ್ಪ ಮೆಟ್ಲೆಲ್ಲ ಮಾಪ್ ಮಾಡಿಕೊಂಡು, ಪೋರ್ಟಿಕೋ ಎಲ್ಲ ಮಾಪ್ ಮಾಡಿಕೊಂಡು, ಹೊಸ್ಲೆಲ್ಲ ರೆಡಿ ಮಾಡಿಕೊಂಡು ಹಾಲು ಕಾಯ್ಸೋಣ ಅಂತ ಹೇಳಿ ಬೇಗ ಬೇಗ ಮನೆ ಮೇಲೆ ದಬ ದಬ ಅಂತ ಹತ್ಕೊಂಡು ಹೋದೆ. ಅವಳಿಗೇನೋ ಖುಷಿ ಅವರ ಅಪ್ಪನ ಜೊತೆ ಹೀಗೆ ಗಾಡೀಲಿ ಹೋಗೋಕ್ಕೆ. ಆನ್ the way ಹೂ ತೊಗೊಂಬನ್ನಿ ಅಂತಲೂ ಕೂಡ ಹೇಳಿದ್ದೆ. ಪೋರ್ಟಿಕೋ ಎಲ್ಲ ಕ್ಲೀನ್ ಆದಮೇಲೆ ಸೋಫಾಸ್ ಎಲ್ಲ ಕೊಡುಕೊಂಡು ಹಿಂದಿನ ದಿನ ಬೆಡ್ ಸ್ಪ್ರೆಡ್, ಸೋಫಾ ಕವರ್ ಎಲ್ಲ ವಾಶ್ ಮಾಡಿ ಹಾಕಿದ್ದೆ. ಎಲ್ಲನೂ ನೀಟಾಗಿ ಹಾಕಿ ನೋಡಿ ಪೋರ್ಟಿಕೋ ಫುಲ್ಲು ನೀಟಾಗಿ ತೊಳೆದು ಹೊಸ್ಲಿಗೆಲ್ಲ ರಂಗೋಲಿ ಹಚ್ಚಿ ಒಳಗಡೆ ಬಂದೆ. ಅಮ್ಮ ಇನ್ನೂ ಮಲಗಿದ್ರಾಯ್ತಾ ಆ್ಯಕ್ಚುಲಿ. ಸೊ ಸೌಂಡ್ ಮಾಡ್ದೇರ ಪಪ್ಪಾಯ ಕಟ್ ಮಾಡಿ ಹಾಲು ಕಾಯೋಕ್ಕಿಟ್ಟು, ನನಗೂ ತುಂಬ ಸುಸ್ತಾಗ್ತಾ ಇದ್ದಿದ್ದ ಕಾರಣ ಹಾಲು ಹೊಟ್ಟೆಗೆ ಪಪ್ಪಾಯ ತಿನ್ನಬೇಕು. ಸೊ ಹಾಲು ಕಾಯ್ತಾ ಇತ್ತು ಒಂದು ಸೈಡು, ನಾನು ಕೂಡ ಒಂದು ಪೀಸ್ ಪಪ್ಪಾಯ ಕಟ್ ಮಾಡ್ಕೊಂಡು ತಿಂತಾ ಇದ್ದೀನಿ. ನೀವು ಕೂಡ ಈ ಹ್ಯಾಬಿಟ್ನ ಇನ್ವಾಲ್ವ್ ಮಾಡ್ಕೊಳ್ಳಿ. ಅಮ್ಮನಿಗೆ ಒಂದು ಬೌಲ್ ಪಪ್ಪಾಯ ಕಟ್ ಮಾಡಿ ರೂಮ್ಗೆ ಇಟ್ಬಿಡೋಣ ಅಂತ ಹೇಳಿ ಅಮ್ಮ ಇನ್ನೂ ಮಲ್ಕೊಂಡಿದ್ದಾರೆ. ಸೊ ಸೌಂಡ್ ಮಾಡ್ದಾರ ಮೆತ್ತಗೆ ಬಂದು ಪಪ್ಪಾಯ ಇಟ್ಟು ಹೋದೆ. ಅಮ್ಮ ಎದ್ದು ಮೌತ್ ವಾಶ್ ಮಾಡ್ಕೊಂಡು ತಿಂತಾರೆ. ಒಂದು ಚೊಂಬಲ್ ಬಿಸಿನೀರು, ಒಂದು ಪಪ್ಪಾಯ. ಪಾಪ ಅಮ್ಮ ರಾತ್ರಿ ಇಡೀ ಫ್ಯಾನ್ ಹಾಕ್ಬಿಡ್ತಾರೆ ಮಕ್ಕಳು. ಹಾಗಾಗಿ ಅವರು ಫ್ಯಾನ್ ಅಂದರೆ ಅವ್ರಿಗಾಗಲ್ಲ. ಇವರಿಗೆ ಫ್ಯಾನ್, ನನ್ನ ಮಕ್ಕಳಿಗೆ ಫ್ಯಾನ್ ಇಲ್ಲ ಅಂದರೆ ನಿದ್ದೆ ಬರಲ್ಲ. ಅಮ್ಮನ ಬಿಟ್ಟು ಮಲ್ಕೊಳ್ಳಲ್ಲ ಅವರು. ಅಮ್ಮ ಬೇಕೇ ಬೇಕು ನಮ್ಮಮ್ಮ ಅವ್ರಿಗೆ. ಹಾಗಾಗಿ ಅವ್ರಿಗೆ ಒಂದು ಲೋಟ ಬಿಸಿನೀರು ಕಾಯ್ಸೋಕ್ಕೆ ಅಂತ ಕಾಯಕ್ಕೆ ಇಟ್ಬಿಟ್ಟು ಚಾರು ಬಂದ್ಲು ಅಷ್ಟರಲ್ಲಿ. ಅವ್ರಿಗೆ ಅವ್ರ ಅಪ್ಪ ಪಪ್ಪಾಗೆ ಕಾಫಿ ಕೊಟ್ಟು ಒಂದು ರೌಂಡ್ ಅವ್ರಿಗೂ ಸ್ವಲ್ಪ ಪಪ್ಪಾಯ ಕೊಟ್ಟು ಸ್ವಲ್ಪ ಮೇಲ್ಗಡೆ ನನ್ನ ಬೆಡ್ರೂಮ್ದು ಬೆಡ್ ಸ್ಪ್ರೆಡ್ ಎಲ್ಲ ವಾಶ್ ಮಾಡಬೇಕಾಗಿತ್ತು. ವಾರದ ದಿನ ನಾನು ಎಲ್ಲ ಬೆಡ್ ಸ್ಪ್ರೆಡ್ ಈ ರೀತಿ ವಾಶ್ ಮಾಡ್ತೀನಿ. ತೊಗೊಂಡೋಗಿ ಟಬ್ಗೆ ಹಾಕು ಅಂತ ಹೇಳ್ತಾ ಇದ್ದೆ. ಸಣ್ಣ ಪುಟ್ಟ ಕೆಲಸ ಮಾಡಿಕೊಡ್ತಾಳೆ. ಸೊ ಕಾಫಿ ಕೂಡ ಮಾಡಿದೆ. ಕಾಫಿ ಮಾಡಿ ಅವ್ರ ಪಪ್ಪಂಗೆ ಕೊಡೋಣ ಅಂದ್ಕೊಂಡ್ರೆ ಪಪ್ಪ ಆಗಲೇ ಕೆಳಗಡೆ ಹೋಗಿ ಕೆಲಸದಲ್ಲಿ ಇನ್ವಾಲ್ವ್ ಆಗಿಬಿಟ್ಟಿದ್ದಾರೆ. ನಮ್ಮ ಗೋಡನಲ್ಲಿ ಕೆಲಸ ಕೂಡ ಇತ್ತು. ಹಾಗಾಗಿ ನಾನು ಕೆಳಗಡೆನೆ ಕಾಫಿ ತೊಗೊಂಡು ಹೋಗ್ತಾ ಇದ್ದೀನಿ. ಇಲ್ಲ ಅಂದರೆ ಅವ್ರು ಕಾಫಿಗೂ ಕುಡಿಯಲ್ಲ, ಏನೂ ಕುಡಿಯಲ್ಲ, ಓನ್ಲಿ ಕೆಲಸ ಕೆಲಸ ಅಂತ ಬ್ಯುಸಿ ಆಗಿಬಿಡ್ತಾರೆ. ತುಂಬ ಸಿಟ್ಟು ಬರುತ್ತೆ ಒನ್ ಒನ್ ಟೈಮ್. ತೊಗೊಂಡು ಕುಡ್ದು ಹೋಗಬೇಕಲ್ವಾ ಅಂತ ಹೇಳ್ತೀನಿ. ಬಟ್ ಅವರು 5 ನಿಮಿಷ ತಂದುಕೊಟ್ಟು ಹೋಗು ಅಂತಲೂ ಹೇಳ್ತಾರೆ. ಏನೂ ಮಾಡೋಕ್ಕಾಗಲ್ಲ. ಅವರಿಗೆ ಕಾಫಿ ಕೊಟ್ಟೆ, ಅವರು ಕುತ್ಕೊಂಡು ಕುಡ್ಕೊಂಡು ಏನೇನು ಬೇಕೋ ವೆಜಿಟೇಬಲ್ಸ್ ತರಕಾರಿ ಎಲ್ಲ ಕಟ್ ಮಾಡಿಕೊಂಡು ರೆಡಿ ಮಾಡ್ಕೋತಾ ಇದ್ದಾರೆ. ಸೊ ಇವತ್ತು ಮಾವಿನಕಾಯಿ ತಂದಿದ್ದರು, ನಾನು ತಗೊಂಡು ಚಿತ್ರಾನ್ನ ಮಾಡೋಣ ಅಂತ ಹೇಳಿ ಎಲ್ಲ ಚಿತ್ರಾನ್ನ ಅದರ ರೆಸಿಪಿ ಯಾವಾಗಲೂ ಇದ್ದಿದ್ದೆ ತೋರಿಸ್ತಾ ಇರ್ತೀನಿ. ಸೊ ಸಿಂಪಲ್ಲಾಗಿ ಚಿತ್ರಾನ್ನ ಮಾಡಿದೆ, ಯಾಕಂದರೆ ವಾರ ಪೂಜೆ ಇತ್ತಲ್ವ. ಹಾಗಾಗಿ ನಮ್ಮ ಮನಿ ಪ್ಲ್ಯಾಂಟ್ ಎಲ್ಲ ಸ್ವಲ್ಪ ಹಾಳಾಗಿತ್ತು, ನೀರೆಲ್ಲ ಚೇಂಜ್ ಮಾಡಿ ಅಡುಗೆ ಮನೆ ಫುಲ್ ಕ್ಲೀನ್ ಮಾಡಿ. ನಮ್ಮನೆಯವರು ಚಿತ್ರಾನ್ನ ಅಂದಿದ್ದ ದಿನ ತಿನ್ನಲ್ಲ, ಹಾಗಾಗಿ ಅವ್ರಿಗೆ ಚಪಾತಿ ಕೂಡ ಒಸ್ತಿಟ್ಟಿದ್ದೀನಿ ಹಾಟ್ ಬಾಕ್ಸಲ್ಲಿ, ನೀವು ನೋಡ್ಬೋದು. ಇವಾಗ ಮನೆಯೆಲ್ಲ ಕಸ ಗುಡಿಸಿ ಒರೆಸ್ಕೋತಾ ಇದ್ದೆ. ಸ್ವಲ್ಪ ಅಮ್ಮ ಮಲಗಿದ್ರಲ್ವ, ಬೆಡ್ ಸ್ಪ್ರೆಡ್ ಚೇಂಜ್ ಮಾಡಿರಲಿಲ್ಲ ಈ ರೂಮ್ದು. ಅವ್ರು ಎದ್ದು ಸ್ನಾನಕ್ಕೆ ಹೋದ್ಮೇಲೆ ನಾನು ಬೆಡ್ ಸ್ಪ್ರೆಡ್ ಎಲ್ಲ ಚೇಂಜ್ ಮಾಡಿಕೊಂಡು ಫ್ರೆಶ್ ಅಪ್ ಆಗಿ ಹೂವೆಲ್ಲ ರೆಡಿ ಮಾಡಿಕೊಂಡು ನೋಡಿ 9 ಗಂಟೆ ಟೈಮು.
ಅಷ್ಟೊತ್ತು ಬೇಗ ಆಗಲೇ ನಾನು ಎಲ್ಲನೂ ಪೂಜೆಗೆ ರೆಡಿ ಮಾಡಿದ್ದೀನಿ. ಮಾವಿನಕಾಯಿ ಹಾಕಿ ಚಿತ್ರಾನ್ನ ಮಾಡಿದ್ದೆ. ಸೊ ತುಂಬ ಚೆನ್ನಾಗಿತ್ತು. ಅದನ್ನೇ ಸ್ವಲ್ಪ ನೈವೇದ್ಯಕ್ಕೆ ಇಡೋಣ ಅಂತ ಹೇಳಿ ನಮ್ಮ ಹುಡುಗರು ಏನು ಮಾಡಿದ್ದಾರೆ, ಕ್ಯಾಂಟೀನ್ ಹುಡುಗರು ಹಾಟ್ ಬಾಕ್ಸಿಂದ ತೆಗೆದು ಬಕೆಟ್ಗೆ ಹಾಕಿ ಕೊಟ್ಟು ಕಳಿಸಿದ್ದಾರೆ. ಯಾಕಂದರೆ ಅವರಿಗೂ ತುಂಬ ಇಷ್ಟ ಆಗಿತ್ತು ಅದು, ಹಾಗಾಗಿ ಅವರು ಸ್ವಲ್ಪ ಗೊಜ್ಜಾಕಿ ಕಲಿಸ್ಕೊಂಡಿದ್ರು. ನಾನು ಎಲ್ಲ ಕೆಲಸ ಮುಗಿಸಿ ಇವತ್ತು ದೇವ್ರ ಮನೆಗೆ ಈ ರೀತಿ ರಂಗೋಲಿ ಹಾಕಿ ಹೂವು ಎಲ್ಲ ಹಾಕಿ ಪೂಜೆ ಮಾಡಿದ್ದೀನಿ. ಆಮೇಲೆ ಒಬ್ಬರು ಯಾರೋ ಕಮೆಂಟ್ ಮಾಡಿದರು, ನಿಮ್ಮ ದೇವ್ರ ಮನೆನೋ ನೀವು ದೊಡ್ಡ ಜಾತ್ರೆ ಅಂತ ಹೇಳಿ. ಸೊ ಜಾತ್ರೆ ಅಂದರೆ ಯಾರಿಗಿಷ್ಟ ಇಲ್ಲ? ನನಗಂತೂ ತುಂಬ ಇಷ್ಟ ಅಪ್ಪ. ನಾನು ಹಾಕೋ ಕುಂಕುಮನೂ ಜಾತ್ರೆ ಅಂತೀರಲ್ಲ ನೀವು. ಆ ಹೊಸ್ಲಿಗೆಲ್ಲ ದೀಪ ಹಚ್ಚಿಟ್ಟು ಹೊಸ್ಲಿಗೆಲ್ಲ ಹೂವು ಇಟ್ಟು ಪೂಜೆ ಮುಗಿಸ್ದೆ. ಅಷ್ಟರಲ್ಲಿ ನಮ್ಮಮ್ಮ ಅವಳಿಗೆ ತಿಂಡಿ ತಿನ್ನಿಸ್ತಾ ಇದ್ದಾರೆ. ಅಮ್ಮ ಇದ್ಬಿಟ್ರೆ ಹಂಗೆ, ಅಜ್ಜಿ ನೀನೇ ತಿನ್ನಿಸು, ಅಮ್ಮಮ್ಮ ನೀನೇ ತಿನ್ನಿಸು. ಅಮ್ಮನ್ನ ಬಿಡ್ತಾ ಇಲ್ಲ ನನ್ನ ಮಕ್ಕಳಿಬ್ರು, ಅಷ್ಟು ಅಂಟ್ಕೊಂಡಿದ್ದಾರೆ. ನಿಜ ಹೇಳಬೇಕು ಅಂದರೆ ಫ್ರೆಂಡ್ಸ್, ಈ ವಿಡಿಯೋನ ಶೂಟ್ ಮಾಡಿಕೊಂಡು 5 ಡೇಸ್ ಆಗಿದೆ. ಬಟ್ ಇವಾಗ ಅಪ್ಲೋಡ್ ಮಾಡ್ತಾಯಿದ್ದೀನಿ, ಬೇಜಾರಾಗಬೇಡಿ. ಅವತ್ತಿಂದ ಅವತ್ತೇ ವಿಡಿಯೋ ಅಪ್ಲೋಡ್ ಮಾಡೋಕ್ಕಾಗೋದಿಲ್ಲ. ಸತೀಶ್ ಬ್ಯುಸಿ ಇದ್ದಿದ್ದ ಕಾರಣ ನಮ್ಮ ಗೋಡೌನಲ್ಲೂ ಕೂಡ ನಾನೇ ಪೂಜೆ ಮಾಡಿದ್ದೀನಿ. ಆರ್ಡ್ರ್ ಇತ್ತು, ಎಷ್ಟು ವಾಟರ್ ಬಾಟ್ಲು ತರಿಸ್ಗುಡೆ ಹಾಕಿದ್ದಾರೆ ನೋಡಿ. ಆಫೀಸ್ ರೂಮ್ ಪೂಜೆ ಎಲ್ಲ ಆದಮೇಲೆ ನಮ್ಮ ಮನೆ ಹತ್ರ ಇರೋ ಮಹದೇಶ್ವರ ಟೆಂಪಲ್ಗೆ ಹೋಗಿ ಅರ್ಚನೆ ಮಾಡಿಸ್ಕೊಂಡು, ಮಹಾಮಂಗಳಾರತಿ ಮಾಡಿಸ್ಕೊಂಡು, ಪೂಜೆ ಮಾಡಿಸ್ಕೊಂಡು ಒಂದು 5-10 ನಿಮಿಷ ಅಲ್ಲೇ ಕೂತಿದ್ದು, ಎಲ್ಲರಿಗೂ ಒಳ್ಳೇದು ಮಾಡಪ್ಪ, ನನಗೆ ನೆಗೆಟಿವ್ ಆಗಿ ಬಯಸೋರ್ಗೂ ಒಳ್ಳೇದು ಮಾಡು ಅಂತ ಕೇಳಿಕೊಂಡು ಮನೆಗೆ ಬಂದೆ. ಅಜ್ಜಿ ನಮ್ಮಮ್ಮಂಗೆ, ಆ ಚಾರು ಅಜ್ಜಿಗೆ ಚಿತ್ರಾನ್ನ ತಿಂದಿದ್ರಿಂದ ತುಂಬ ದಾಹ ಆಗ್ತಿತ್ತು ಅಂತ ಹೇಳಿ ಮೂಸಂಬಿ ಹಣ್ಣು ಕಟ್ ಮಾಡ್ಕೊಂಡು ತಿಂತ ಕೂತಿದ್ರು. ಅದಕ್ಕೆ ನಾನು ಹೇಳಿದೆ, ಅಮ್ಮ ಕಟ್ ಮಾಡ್ಕೊಂಡು ತಿನ್ನೋ ಬದಲು ಜ್ಯೂಸ್ ಮಾಡ್ಕೊಂಡು ಕುಡಿಯಮ್ಮ ಅಂತ. ಅವರು ಬೇಡ ಹಿಂಗೆ ತಿಂತೀನಿ ಅಂತ ತಿಂತಾ ಇದ್ದಾರೆ. ಅಷ್ಟರಲ್ಲಿ ನಾನು ಕೂಡ ಚಿತ್ರಾನ್ನ ಹಾಕ್ಕೊಂಡು ಕೂತ್ಕೊಂಡು ತಿನ್ನೋಣ ಅಂತ ಹೇಳಿ ತಿಂತಾಯಿದ್ದೀನಿ. ಬಟ್ ಒಳಗೋಗ್ತಿಲ್ಲ, ಯಾಕಂದರೆ ಎಲ್ಲ ಒಣಗೋಗಿದೆ. ಕೋಇನ್ಸಿಡೆನ್ಸ್ ಅಂದರೆ ನಮ್ಮ ಗೋಡನಲ್ಲೂ ಕೂಡ ಇವತ್ತು ಚಿತ್ರಾನ್ನ ಮಾಡಿದ್ದಾರೆ. ನನ್ನ ರೈಸ್ ಸ್ವಲ್ಪ ಮುದ್ದೆ ಆಗಿತ್ತು, ಸತೀಶ್ ಬೈದರು, ಬೈಸ್ಕೊಂಡೆ. ಅವರು ಎಷ್ಟು ಉದುದ್ರಾಗಿ ಮಾಡಿದ್ದಾರೆ ನೋಡಿ, ಕಾಯಿ ಹೋಳಿಗೆ ಮಾಡಿದ್ದಾರೆ. ಬಿಸಿ ಬಿಸಿ ಒಂದು 2-3 ಎತ್ಕೊಂಬಂದೆ, ಅಮ್ಮಂಗೆ ಕೊಡೋಣ ತಿನ್ನಲಿ ಅಂತ. ಸ್ವಲ್ಪ ಜನ ನನಗೆ ಕಮೆಂಟ್ ಮಾಡಿದರು, ಸಿಸ್ ನೀವು ಕಂಟೆಂಟ್ ಮಾಡ್ಕೋಬೇಕು ಅಂದರೆ ನಿಮಗೆ ದಿನಕ್ಕೆ ಒಂದು 10 ಕಂಟೆಂಟ್ ಸಿಗುತ್ತೆ, ಯಾವ ಥರ ವೀಡಿಯೋ ಬೇಕು ಅಂತ ನಮ್ಮನ್ನು ಕೇಳೋ ಬದಲು ಅದೇ ಕಂಟೆಂಟ್ ಇಟ್ಕೊಂಡು ವೀಡಿಯೋ ಮಾಡಿ ಅಂತ. ಅದಕ್ಕೆ ನಾನಂದೆ, ನಾನು ಅವರಿಗೇನು ಕಮೆಂಟ್ ಮಾಡಿಲ್ಲ, ಹೌದಾ ಓಕೆ ಅಷ್ಟೇ ಹೇಳಿ ಕಮೆಂಟ್ ಮಾಡಿದೆ. ನನಗೆ 10 ಕಂಟೆಂಟ್ ಸಿಗುತ್ತೆ, 10ಕ್ಕಿಂತ ಜಾಸ್ತಿ ಸಿಗುತ್ತೆ ನಿಜ, ಬಟ್ ನನಗೆ ಆ ಥರ ಎಲ್ಲ ವೀಡಿಯೋ ಮಾಡೋಕ್ಕಾಗಲ್ಲ. ಏನಾದರೂ ಯುನಿಕ್ಕಾಗಿ ಕಾನ್ಸೆಪ್ಟ್ ನಿಮಗೆ ಗೊತ್ತಿದ್ದರೆ ಕಮೆಂಟಲ್ಲಿ ಹೇಳಿ ಅಂತ ಕೇಳಿದ ಅಷ್ಟೇ. ಸೊ ಇವಳು ನೋಡಿ ಒಂದು ಹೋಳಿಗೆ ಒಂದೇ ಸಲ ಬಾಯಿಗೆ ಹಾಕೊಂಡು ಎಷ್ಟು ಅವತಾರ ಆಡ್ತಾ ಇದ್ದಾಳೆ ಅಂತ ಅಮ್ಮ ಅಂದರು.
ನನಗೆ ಸ್ವಲ್ಪ ಕಲರಿಂಗ್ ಹಾಕ್ಕೊಡು ತಲೆಗೆ, ಬ್ಲ್ಯಾಕ್ ಮೆಹಂದಿ ಅಂತ. ನನಗೆ ನಗು ಬಂದ್ಬಿಡ್ತು. ಅಮ್ಮ ಈ ಥರ ಎಲ್ಲ ಮಾಡ್ಕೋತೀಯಮ್ಮ ನೀನು ಅಂತ ನಮ್ಮಮ್ಮನಿಗೆ ನಾನು ರೇಗಿಸ್ತಾ ಇದ್ದೆ. ನಮ್ಮಮ್ಮನಿಗೆ ಈ ನಡುವೆ ಸ್ವಲ್ಪ ವೈಟ್ ಹೇರ್ಸ್ ಆಗಿದೆ. ಸುಮಾರು ಜನ ನನ್ನನ್ನು ಕೇಳ್ತಾರೆ, ಸಿಸ್ ನಿಮಗೆ ವೈಟ್ ಹೇರ್ಸ್ ಇಲ್ವಾ ಅಂತ. ನನಗೆ ನತ್ತಿ ಗುಣ ನಮ್ಮಮ್ಮನಿಗೆ ಇವಾಗ ಬಂದಿದೆ ಸ್ವಲ್ಪ ದಿವಸದಿಂದ, ನನಗೆ ಇಷ್ಟು ಬೇಗ ಬಂದ್ಬಿಡುತ್ತಾ? ಸಣ್ಣ ವಯಸ್ಸಿಗೆ ಮದುವೆ ಆಗಿ ಮಕ್ಕಳಾದರೆ ಏಜ್ ಆಗಿದೆ ಅಂತ ಅಲ್ಲ ಫ್ರೆಂಡ್ಸ್, ನನಗಿನ್ನೂ ಅಷ್ಟು ಏಜ್ ಆಗಿಲ್ಲ. ವೈಟ್ ಹೇರ್ಸ್ ಬಂದಾಗ ನಾನೇ ಖಂಡಿತವಾಗ್ಲೂ ನನಗೆ ಗ್ರೇ ಹೇರ್ಸ್ ಅಥವಾ ವೈಟ್ ಹೇರ್ಸ್ ಬಂದಿದೆ ಅಂತ ಮುಚ್ಚಿಡ್ದರ ತೋರಿಸ್ತೀನಿ. ಆ ಒಬ್ರಿಗೆ ನತ್ತಿ ಗಟ್ಟಿ ಇದ್ದರೆ ಬೇಗ ವೈಟ್ ಹೇರ್ಸ್ ಬರೋದಿಲ್ಲ. ಒಬ್ಬೊಬ್ರಿಗೆ ಸಣ್ಣ ಮಕ್ಕಳಲ್ಲೇ ವೈಟ್ ಹೇರ್ಸ್ ಬಂದಿದೆ. ಅದೆಲ್ಲ ಒಂದು ಕ್ವಶನ್ಸಾ? ಒಬ್ರಿಗೆ ವೈಟ್ ಹೇರ್ಸ್ ಬಂದ್ರೇನು ಬರ್ದೇರೇನು, ಆ ವೈಟ್ ಹೇರ್ಸ್ ಬಗ್ಗೆನೂ ಕಮೆಂಟ್ ಎಲ್ಲರೂ ಅಲ್ಲ, ಒಂದಿಬ್ಬರು ಅಷ್ಟೇ. ನನ್ನನ್ನು ಕಂಡು ಹುರ್ಕೊಂಡಿರೋರು ಒಂದಿಬ್ಬರು ಅಷ್ಟೇ. ಸೊ ನಮ್ಮಮ್ಮನಿಗೆ ನೀಟಾಗಿ ಎಲ್ಲೆಲ್ಲಿ ವೈಟ್ ಅಂದರೆ ಫುಲ್ ಆಗಿಲ್ಲ ಅಮ್ಮನಿಗೂ ಕೂಡ, ಮಧ್ಯ ಮಧ್ಯ ಎಲ್ಲೋ ಒಂದೊಂದು ಕಡೆ ಆಗಿದೆ ಅಷ್ಟೇ. ಅದನ್ನೆಲ್ಲ ಕುತ್ಕೊಂಡು ಹಚ್ಕೊಡ್ತಾ ಇದ್ದೀನಿ. ಈ ರೀತಿ ನಮ್ಮಮ್ಮನಿಗೆ ನಾನು ಹಚ್ಕೊಟ್ಟು, ಅವರು ಹುಷಾರಿಲ್ಲದೆ ಇದ್ದಾಗಿಂತ ಮುಂಚೆ, ಅವ್ರು ತುಂಬ ಚೆನ್ನಾಗಿರೋ ಮುಂಚೆ ಹಚ್ಚಿದ್ದಿದ್ದು. ಅವಾಗಿಂದ ಅಮ್ಮನೂ ಹಚ್ಕೊಂಡಿಲ್ಲ, ಯಾರ ಕೈಲೂ ಹಚ್ಚಿಸ್ಕೊಳ್ಳೋಕ್ಕೆ ಹೋಗಿಲ್ಲ. ಹಾಗಾಗಿ ಹಚ್ಚಿಸ್ತಾ ಇದ್ದೀನಿ. ಮಧ್ಯಾಹ್ನ ಚೆನ್ನಾಗಿ ಕುಣಿದು ಎಲ್ಲ ಕಿರ್ಚಿ ಎಲ್ಲ ಆಗಿ ಸ್ವಲ್ಪ ಹೊತ್ತು ಇಬ್ಬರು ಯಾವ ರೀತಿ ಮಲ್ಕೊಂಡಿದ್ದಾರೆ ನೋಡಿ. ಒಬ್ಳು ಮೇಲೆ ಒಬ್ಬ ಕೆಳಗೆ ಟಿವಿ ನೋಡ್ತಾ ನೋಡ್ತಾನೆ ಮಲ್ಕೊಂಡ್ಬಿಟ್ಟಿದ್ದಾನೆ. ಸೊ ಹಾಗಾಗಿ ಟಿವಿ ಆಫ್ ಮಾಡಿ ತಲೆಗೊಂದು ದಿಂಬು ಕೊಟ್ಟು ಅಲ್ಲೇ ಮಲ್ಕೊಳ್ಳಿ ಅಂತ ಸುಮ್ಮನೆ ಆದೆ. ಇನ್ನು ಎಬ್ರಿಸೋಕೋದ್ರೆ ಎದ್ಬಿಡ್ತಾನೆ. ಮಧ್ಯಾಹ್ನ ಊಟಕ್ಕೆ ಆ್ಯಸ್ ಯೂಶುವಲ್ ಮುದ್ದೆ ಮಾಡಿದ್ದೀನಿ, ಬಿಸಿ ಬಿಸಿ ಮುದ್ದೆ. ಸೊ ಗೋಡನಿಂದ ಮಾಡಿದಂಥ ಚಿತ್ರಾನ್ನ ಕೊಟ್ಟು ಕಳಿಸಿದ್ರು. ಸ್ವಲ್ಪ ಬೆಂಡೆಕಾಯಿ ಪಲ್ಯ, ರೈಸು ಮತ್ತು ನುಗ್ಗೆಕಾಯಿ ಬೇಳೆ ಸಾಂಬಾರು ಆ್ಯಸ್ ಯೂಶುವಲ್. ಇದು ನಮ್ಮನೆ ಊಟ. ನಾನು ಹೇಳೋಕ್ಕೆ ನಮ್ಮಮ್ಮನಿಗೆ ಊಟಕ್ಕೆ ಕೊಡೋಣ ಅಂತ ಹೋದೆ, ಬಟ್ ನಮ್ಮಮ್ಮ ಕೆಳಗೆ ಕೂತ್ಕೊಂಡು ಊಟ ಮಾಡ್ತಾಯಿದ್ದಾರೆ.
ಇದೇಕಮ್ಮ ಕೆಳಗಡೆ ಕೂತ್ಕೊತೀನಿ. ಏನದು ಈ ಕಡಲೆಕಾಯಿ ಬೀಜ?
ಕಡಲೆ ಬೀಜ.
ಇಲ್ಲಿ ಬಂದು ಮನ್ಗಳಲ್ಲಿ ಯಾಕೆ?
ಅಮ್ಮಂದು ಊಟ ಆದಮೇಲೆ ಸತೀಶ್ ಇರಲಿಲ್ಲ, ಆ್ಯಕ್ಚುಲಿ ಚೌಟ್ರಿಗೆ ಹೋಗಿದ್ರು. ಸೊ ನಾನು ಕೂಡ ಬಿಸಿ ಬಿಸಿ ಮುದ್ದೆ ಮಾಡಿದ್ದೆ ಅಲ್ವಾ, ಹಾಗಾಗಿ ಮುದ್ದೆ ಊಟ ಮಾಡೋಣ ಅಂತ ಹೇಳಿ ಕೂತ್ಕೊಂಡು ಊಟ ಮಾಡ್ತಾಯಿದ್ದೀನಿ.
ಟೈಮ್ ಬಂದು ಎಕ್ಸಾಕ್ಟಾಗಿ 5:15. ಈಗ ಸಂಜೆ ಮತ್ತೆ ಈವ್ನಿಂಗಿಗೆ ಬಂದಿದ್ದೀನಿ. ವಾಕಿಂಗ್, ಸಾರಿ, ಈವ್ನಿಂಗ್ ವಾಕಿಂಗ್ ಬಂದಿದ್ದೀನಿ. ಈ ನಡುವೆ ಸುಮಾರು ಜನ ಏನು ಸಿಸ್ ಬೆಳಗ್ಗೆನೂ ವಾಕು ಸಂಜೆನೂ ವಾಕು, 2 ಟೈಮ್ ವಾಕಿಂಗ್ ಶುರು ಮಾಡ್ಕೊಂಡಿದ್ದೀರಾ ಅಂತ ಕಮೆಂಟ್ ಮಾಡ್ತಾಯಿದ್ದೀರಾ. ಎಸ್, ಸ್ವಲ್ಪ ವೆಯ್ಟ್ ಗೇನ್ ಆಗಿದ್ದೀನಿ, ವೆಯ್ಟ್ ಲಾಸ್ ಮಾಡೋಣ ಅಂತ 2 ಟೈಮ್ ವಾಕಿಂಗಿಗೆ ಬಂದಿದ್ದೀನಿ. ಮಳೆ ಬರೋಂಗಿದೆ, ಬಟ್ ಗಾಳಿ ಬೀಸ್ತಾ ಇದೆ. ಮಳೆ ಬರುತ್ತೋ ಏನೋ ನಿಜವಾಗ್ಲೂ ಗೊತ್ತಿಲ್ಲ. ಮಳೆ ಬಂದರೆ ಚೆಂದ, ನೆನ್ಕೊಂಡೇ ಹೋಗ್ಬೋದು. ತುಂಬ ಶೆಕೆ ಶೆಕೆ ಫೀಲ್ ಆಗ್ತಾಯಿದೆ. ಸೊ ಹಾಗಾಗಿ ವಾಕಿಂಗ್ಗೆ ಬಂದಿದ್ದೀನಿ. ಅವಳು ಸೈಕಲ್ ಹೊಡಿತಾ ಇದ್ದಾಳೆ. ಸೈಕಲಲ್ಲಿ ಮುಂದೆ ಮುಂದೆ, ನಾನು ಅವಳ ಹಿಂದೆ ಹಿಂದೆ.
ಸ್ವಲ್ಪ ಬ್ಯಾಕ್ಗ್ರೌಂಡ್ ಸೌಂಡ್ ಇಗ್ನೋರ್ ಮಾಡಿ, ಯಾಕಂದರೆ ಸಂಜೆ ಟೈಮ್ ಎವ್ರಿ ಟ್ರಾಫಿಕ್ ನಿಮ್ಮೆಲ್ರಿಗೂ ಗೊತ್ತು. ಈ ಥರ ವೆದರಲ್ಲಿ ವಾಕ್ ಮಾಡೋಕ್ಕೆ ತುಂಬ ಇಷ್ಟ ಆಗುತ್ತೆ. ಬಟ್ ನಾವು ಯಾವುದೋ ಒಂದು ಹ್ಯಾಬಿಟ್ನ ಇನ್ವಾಲ್ವ್ ಮಾಡ್ಕೋತಾ ಇದ್ದೀವಿ ನಮ್ಮ ಲೈಫಲ್ಲಿ ಅಂದ ತಕ್ಷಣ ನಮ್ಮ ಹಳೆಯ ಹ್ಯಾಬಿಟ್ಗಳನ್ನ ಸ್ಕಿಪ್ ಮಾಡಬೇಕು ಅಂತ ಏನೂ ಇಲ್ಲ. ಸೊ ನಂದು ಸಂಜೆ ಎಲ್ಲ ಕೆಲಸ ಮುಗಿಸಿ, ಇವತ್ತು ವಾರ ಆ್ಯಕ್ಚುಲಿ ಬೆಳಗ್ಗೆಯಿಂದ ನೀವು ನೋಡಿದ್ದೀರಾ, ಪೂಜೆ ಕೂಡ ಮಾಡಿ ಅಮ್ಮಂಗೆ ಒಂದು ಲೋಟ ಕಾಫಿ ಎಲ್ಲ ಕೊಟ್ಟು, ಅಮ್ಮ ಮನೇಲಿದ್ದಾರೆ, ಅಮ್ಮನ್ನ ಬಿಟ್ಟು ನಾನು ಚಾರು. ವಿಕ್ಕಿಗೆ ಟ್ಯೂಷನ್ಸ್ ಕಮೆನ್ಸ್ ಆಗಿರೋದು ನಿಮ್ಮೆಲ್ರಿಗೂ ಗೊತ್ತಿದೆ. ಸೊ ಅವನ್ನ ಟ್ಯೂಷನಿಗೆ ಬಿಟ್ಟು ನಾನು 1 ಅವರ್ ಹೋಗೋಣ ಅಂತ ಹೇಳಿ ಸ್ವಲ್ಪ ಫುಡ್ಡೆಲ್ಲ ಕಂಟ್ರೋಲ್. ಆಮೇಲೆ ಸುಮಾರು ಜನ ಯಾಕೆ ಸಿಸ್ ನೀವು ಡೈಲಿ ಚಪಾತಿ ತಿಂತೀರಾ ಅಂತಲೂ ನನಗೆ ಕಮೆಂಟಲ್ಲಿ ಕೇಳ್ತಾ ಇರ್ತೀರಾ. ಸ್ವಲ್ಪ ವೆಯ್ಟ್ ಲಾಸ್ ಮಾಡೋಣ ಅಂತ ನಾವು ಒಂದು ಹೇಳ್ತೀನಿ, ಬೇಜಾರಾಗಬೇಡಿ. ಏನೇ ಫುಡ್ಡು ಇಷ್ಟೆಲ್ಲ ವಾಕ್ ಮಾಡ್ತೀನಿ, ಇಷ್ಟೆಲ್ಲ ಡಯಟ್ ಫುಡ್ ತಿಂತೀನಿ, ಮುದ್ದೆ ತಿಂತೀನಿ, ಲಿಮಿಟೆಡ್ ರೈಸ್, ರೈಸು ಅಷ್ಟು ತಿನ್ನಲ್ಲ, ಮತ್ತು ಯಾಕೆ ಸಣ್ಣ ಆಗಿಲ್ಲ ಅಂದರೆ ನಮ್ಮ ಮಂಡ್ಯ ಭಾಷೆಯಲ್ಲಿ ಹೇಳಬೇಕು ಅಂದರೆ ನಿಯತ್ತು ಸ್ವಲ್ಪ ಜಾಸ್ತಿನೇ. ತಂಗಳನ್ನ ತಿಂದ್ರೂ ನಾವು ದಪ್ಪ ಆಗ್ತೀವಿ. ಆಮೇಲೆ ಏನೋ ಅಂತಾರಲ್ಲ, ಮೊಳಸಂದಿ ನೀರು ಕುಡಿದ್ರೂ ಮೈ ಬಂದ್ಬಿಡುತ್ತೆ ಅಂತಾರಲ್ಲ, ಸೊ ಆ ಜಾತಿ ನಮ್ಮದು, ಏನೂ ಮಾಡೋಕ್ಕಾಗಲ್ಲ. ಕಷ್ಟಪಟ್ಟವ್ರಿಗೆ ಯಾವಾಗಲೂ ಹಾಗೆ ದೇವರು ಸ್ವಲ್ಪ ಒಂದಿಡಿ ಮಣ್ಣು ಜಾಸ್ತಿ ಹಾಕ್ಬಿಟ್ಟಿರ್ತಾರೆ. ನಾವು ಹೆಂಗೆ ಇದ್ರು ಹಿಂಗೆ ದಪ್ಪ ದಪ್ಪಕ್ಕೆ ಇರ್ತೀವಿ. ವಿಡಿಯೋ ಹೀಗೆ ಕಂಟಿನ್ಯೂ ಮಾಡ್ತೀನಿ, ನೋಡ್ತಾ ಇರಿ. ನೋಡಿ ಫ್ರೆಂಡ್ಸ್, ಎಷ್ಟು ವೆಹಿಕಲ್ಸ್ ಅಂದರೆ ನಮ್ಮ ಮೈಸೂರು ಬೆಂಗಳೂರನ್ನ ಬೀಟ್ ಹೊಡಿಯೋ ಲೆವೆಲ್ಗೆ ಹೊಟ್ಟೋಗಿದೆ ಟ್ರಾಫಿಕಲ್ಲಿ. ಈಗ ನಾನು ವಿಜಯನಗರ ರಿಂಗ್ ರೋಡಲ್ಲಿ ಇದ್ದೀನಿ. ಹಿಂಗೆ ಸ್ಟ್ರೇಟ್ ಹೋಗ್ತಾ ಇದ್ರೆ ದಟ್ಕಳ್ಳಿ ಹೊಟ್ಟೋಗ್ತೀನಿ. ಶಾರದಾದೇವಿ ನಗರ, ದಟ್ಕಳ್ಳಿ ರಿಂಗ್ ರೋಡ್ ಆಯ್ತಾ ಇದು. ಮುಂಚೆ ತುಂಬ ಎದುರುಕೊಳ್ಳುವೆ ಈ ರೋಡಲ್ಲಿ ಬರೋಕ್ಕೆ. ಆಮೇಲೆ ಸುಮಾರು ಜನ ನನಗೆ ಹೊಸ ಸಬ್ಸ್ಕ್ರೈಬರ್ಸ್ ಎಲ್ಲ ಕಮೆಂಟ್ ಮಾಡ್ತಿರ್ತೀರಾ, ಅಷ್ಟು ಅರ್ಲಿ ಮಾರ್ನಿಂಗ್ ವಾಕ್ ಹೋಗ್ತೀರಾ ಸಿಸ್, ಭಯ ಆಗಲ್ವಾ ಅಂತ. ಯಾಕೆ ಭಯ? ನಾವು ಧೈರ್ಯವಾಗಿರ್ಬೇಕು, ಕಾನ್ಫಿಡೆಂಟ್ ಆಗಿರ್ಬೇಕು, ನಮ್ಮನ್ನ ನೋಡಿ ಭಯ ಹೆದರ್ಕೋಬೇಕು. So I am always be here. ನಾನು ಯಾವಾಗಲೂ ಹಿಂಗೆ ಇರೋದು. ಆಮೇಲೆ ಸ್ವಲ್ಪ ಮಾತಾಡಬೇಕು. ಐಫೋನ್ನ <laughs> ವಿಡಿಯೋ ನೀವೆಲ್ಲ ನೋಡಿದ್ದೀರಾ. ಸ್ವಲ್ಪ ವಿಡಿಯೋ ಲೇಟ್ ಆಗುತ್ತೆ, ಯಾಕಂದರೆ ಎಷ್ಟು ಬ್ಯುಸಿ ಇರ್ತೀನಿ ನಿಮ್ಗೆಲ್ರಿಗೂ ಗೊತ್ತು. ಆ ಮಧ್ಯ ನನ್ನ ಮನೆ ಕೆಲಸ, ಮಕ್ಳ ಕೆಲಸ, ಆಮೇಲೆ ಗೋಡೌನ್ ಕೆಲಸ ಎಲ್ಲ ನೋಡಿಕೊಂಡು ವಿಡಿಯೋ ಎಡಿಟ್ ಮಾಡಿ ಅಪ್ಲೋಡ್ ಮಾಡೋಕ್ಕೆ ತುಂಬ ಟೈಮ್ ಆಗುತ್ತೆ. ಹಂಗಿದ್ರು ಫ್ರೀ ಮಾಡಿಕೊಂಡು ವಿಡಿಯೋ ಮಾಡ್ತೀನಿ. ಯಾರೋ ಏನೋ ಅಂದರು ಅಂತ ವಿಡಿಯೋ ಮಾಡೋದಂತೂ ನಿಲ್ಲಿಸೋದಿಲ್ಲ. ಅದು ನನ್ನ ಕೆಲಸ ಅಂತ ನಾನು ತೊಗೊಂಡಿದ್ದೀನಿ. ಯಾಕೆ ಬೇಕು ನಿನಗೆ ಈ ತಿರ್ಕೆ ಶೋಕಿ? ಇವಾಗ ಹೆಂಗಾಗ್ಬಿಟ್ಟಿದೆ ಅಂದರೆ, ವಿಡಿಯೋ ಮಾಡ್ತಾ ಮಾಡ್ತಾ ಕಮೆಂಟ್ಸ್ ಓದ್ತಾ ಓದ್ತಾ ಒಂದು ಮೆಚುರಿಟಿ ಲೆವೆಲ್ ಅಂತ ರೀಚ್ ಆಗ್ತಾ ಇದ್ದೀನಿ.
ಇಗ್ನೋರ್ ಮಾಡೋಣ, ಡಿಲೀಟ್ ಮಾಡಿಬಿಡೋಣ, ಇಮಿಡಿಯೇಟಾಗಿ ರಿಪೋರ್ಟ್ ಮಾಡೋಣ ಅಂತ ಅನಿಸುತ್ತೆ, ನಿಜಕ್ಕೂ ಅನಿಸುತ್ತೆ. ಅಂಥವ್ರ ಐಡಿನ, ಅಂಥವ್ರ ಮೆಸೇಜಸ್ನ ಇಮಿಡಿಯೇಟಾಗಿ ಡಿಲೀಟು ಮಾಡಿದ್ದೀನಿ, ರಿಪೋರ್ಟು ಕೂಡ ಮಾಡ್ತಾಯಿದ್ದೀನಿ. ಆಮೇಲೆ ಆಲ್ ಆಫ್ ಅ ಸಡನ್ ಏನಂತಂದರೆ, ನಾನು ಲಾಸ್ಟ್ ವೀಕ್ ಒಂದು ವಿಡಿಯೋ ಹಾಕಿದ್ದೆ. ನಾನು ನನ್ನ ಮಗನಿಗೆ ಹಿಂಗೆ ಹೊಡೆದ್ಬಿಟ್ಟೆ, ಅವ್ನು ಹಿಂಗೆ ಗಾಡಿ ತೊಗೊಂಡು ಹೋದ, ಅದಕ್ಕೆ ಕೋಪ ಬಂತು, ಹೊಡೆದೆ, ಬೇಜಾರಾಯಿತು ಅಂತ. ಎಲ್ಲರೂ ಅಲ್ಲ, ಒಂದಿಬ್ಬರು ಮೂರು ಜನ, ಅದು ಹೆಣ್ಮಕ್ಳೇ, ನೀನು ನೆಟ್ಟಗಿರು, ಆಮೇಲೆ ನಿನ್ನ ಮಕ್ಕಳು ನೆಟ್ಟಗೆ ಬುದ್ಧಿ ಕಲೀತಾರೆ, ನೀನೇ ಹಿಂಗೆ ಬಿಚ್ಕೊಂಡು ಕುಣಿತೀಯ, ನಿನ್ನ ಮಕ್ಳಿಗೆ ಹೆಂಗೆ ನೀನು ಬುದ್ಧಿ ಕಲಿಸ್ತೀಯ, ಈ ಥರ ಎಲ್ಲ ಮೆಸೇಜ್ ಮಾಡಿದಾಗ ಒಂದು ತಲೆಗೆ ಬರೋದು ಏನಪ್ಪ ಅಂದರೆ, ನಾನು ಏನು ಕಾಣಿಸ್ತಾ ಇದೆ ನಿಮಗೆ? ಏನಾದರೂ ಎಕ್ಸ್ಪೋಸಿಂಗ್ ಇದೆಯಾ? ಮೈ ತುಂಬ ಬಟ್ಟೆ ಹಾಕಿದ್ದೀನಲ್ವಾ, ಸ್ಯಾರಿ ಹಾಕ್ಕೊಂಡು ಡ್ರೆಸ್ ಹಾಕೊಂಡು ತಾನೇ ವೀಡಿಯೋ ಮಾಡ್ತೀನಿ. ಅದು ಬಿಟ್ಟು ಎಕ್ಸ್ಪೋಸಿಂಗ್ ಅಂತ ಏನಾದರೂ ಮಾಡ್ತಾ ಇದ್ದೀನಾ? ಯೂಟ್ಯೂಬ್ ಇದೆ, ನಂದೊಂದು ಚಾನೆಲ್ ಇದೆ ಅಂತ ಅಂದ್ಬಿಟ್ಟು ಮೈ ತೋರಿಸ್ಕೊಂಡು ಏನಾದರೂ ನಾನು ಹಣ ಸಂಪಾದನೆ ಮಾಡ್ತಾ ಇದ್ದೀನಾ? ದಯವಿಟ್ಟು ಈ ಮಾತನ್ನು ನನ್ಗೆ ಯಾರು ಈ ಥರ ಎಲ್ಲ ಕಮೆಂಟ್ ಮಾಡಿದ್ರೋ ಅವ್ರು ವಾಪಸ್ ತಗೊಳ್ಳಿ ಅಂತ ವೀಡಿಯೋ ಮಾಡ್ತಾ ಇರೋದು. ನಾನು ಇಮಿಡಿಯೇಟಾಗಿ ಡಿಲೀಟು ಕೂಡ ಮಾಡಿದ್ದೀನಿ. ಅದು ಸಿಕ್ಕಿದ್ರೆ ಸ್ಕ್ರೀನ್ಶಾಟ್ ನಾನು ಇಲ್ಲಿ ಆ್ಯಡ್ ಮಾಡ್ತೀನಿ ಕೂಡ. ಹಲೋ ಮೇಡಮ್, ದಯವಿಟ್ಟು ನಿಮ್ಮ ಕೆಲಸ ನೀವು ನೋಡ್ಕೊಳ್ಳಿ. ಇಂಟ್ರೆಸ್ಟ್ ಇದ್ದರೆ ನಾನೊಬ್ಬಳು ಇವಾಗ ಅಂಬೆಗಾಲು ಇಡ್ತಾರೋ ಯೂಟ್ಯೂಬಲ್ಲಿ ಒಂದು ಯೂಟ್ಯೂಬರ್, ಏನೋ ಅಷ್ಟೋ ಅಷ್ಟೋ ಕೆಲಸ ಮಾಡಿಕೊಂಡು ಸ್ವಲ್ಪ ಜನ ನನ್ನ ಇನ್ಸ್ಪೈರ್ ಆಗಿ ತೊಗೊಂಡು, ಸಿಸ್ ನೀವು ನಂಗೆ ತುಂಬ ಇನ್ಸ್ಪೈರ್ ಅಂತೆಲ್ಲ ಹೇಳ್ತಾರೆ. ಅಂಥವ್ರಿಗೋಸ್ಕರ ನಾನು, ನನ್ನನ್ನು ಇಷ್ಟಪಡೋರ್ಗೋಸ್ಕರ, ನನ್ನ ಪ್ರೀತಿ ಪಾತ್ರರಿಗೆ, ನನ್ನ ಲವ್ಡ್ ಒನ್ಸ್ಗೋಸ್ಕರ ನಾನು ವೀಡಿಯೋ ಮಾಡೋದು. ಇಂಟ್ರೆಸ್ಟ್ ಇತ್ತಾ ನೋಡಿ. ನೀವುಗಳೇ ಹೇಳ್ದಂಗೆ ನಾನೇ ಕರೆಕ್ಟಾಗಿಲ್ಲ, ನನ್ನ ಮಕ್ಳಿಗೆ ನಾನು ಬುದ್ಧಿ ಕಲಿಸಲ್ಲ, ಆ ಥರ ಮಾತೆಲ್ಲ ಬೇಡ. ತುಂಬ ದೊಡ್ಡ ಮಾತು, ನನಗೆ ಗೊತ್ತು ನನ್ನ ಫ್ಯಾಮಿಲಿ ಹೆಂಗೆ ನೋಡ್ಕೋಬೇಕು, ನನ್ನ ಮಕ್ಕಳನ್ನ ನಾನು ಹೆಂಗೆ ನೋಡ್ಕೋಬೇಕು ನಾನು ಚೆನ್ನಾಗಿ ಗೊತ್ತು. ನಾನು ನೋಡ್ಕೋತಾ ಇದ್ದೀನಿ ಕೂಡ, ನೋಡ್ಕೋತೀನಿ ಕೂಡ. ನಿಮ್ಮ ಹತ್ರ ಹೇಳ್ಕೊಂಡು ಕಲಿಯೋ ಅವಶ್ಯಕತೆ ನನಗಿಲ್ಲ. ರೋಡಲ್ಲಿ ಹೋಗೋರೆಲ್ಲ ನನ್ನ ನೋಡ್ಕೊಂಡು ಹೋಗ್ತಾ ಇದ್ದಾರೆ, ಯಾರ ಜೊತೆ ಹಿಂಗೆ ಮಾತಾಡ್ತಾ ಇದ್ದಾಳಪ್ಪ ಇವಳು ಅಂತ ತಿರುಗಿ ತಿರುಗಿ ಅದು ನಗು ಬಂದ್ಬಿಡ್ತು ನಂಗೆ ಆಲ್ ಆಫ್ ಅ ಸಡನ್. ಈ ಥರ ಎಕ್ಸ್ಪೀರಿಯನ್ಸ್ ಆಗತ್ತೆ ನಾವು ಹಿಂಗೆ ಲೈವಲ್ಲಿ ವೀಡಿಯೋ ಮಾಡುವಾಗ. ಆಮೇಲೆ ಇನ್ನೊಂದು ಏನು ಗೊತ್ತಾ, ಹೇಳಲೇಬೇಕು, ತುಂಬ ಕಷ್ಟಪಡ್ತಾ ಇದ್ದೀನಿ ಫ್ರೆಂಡ್ಸ್. ನನ್ನ ಹೊಸ ಸಬ್ಸ್ಕ್ರೈಬರ್ಸ್ ಇವಾಗ ಒಂದು ಸ್ವಲ್ಪ ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ದಾರೆ. ಅವರೆಲ್ಲ ಹೇಳ್ತಾರೆ, ನೀವು ಯಾಕೆ ಪ್ರಮೋಷನ್ ವೀಡಿಯೋಸ್ ಎಲ್ಲ ಮಾಡಲ್ಲ, ಅದರಿಂದನೂ ತುಂಬ ಅಮೌಂಟ್ ಬರುತ್ತೆ, ಪ್ರಮೋಷನ್ಸ್ ಮಾಡಿ, ಪ್ರಮೋಟ್ ಮಾಡಿ ಅಂತ.
ನಾನು ಹಣ ಸಂಪಾದನೆ ಮಾಡಬೇಕು, ದುಡ್ಡುಗೋಸ್ಕರ ನಾನು ಈ ಚಾನಲ್, ಈ ಪ್ಲ್ಯಾಟ್ಫಾರ್ಮ್ನ ನಾನು ಖಂಡಿತವಾಗ್ಲೂ ಚೂಸ್ ಮಾಡಿಲ್ಲ. ನನ್ನ ಖುಷಿಗೆ, ನನ್ನ ಎಂಟರ್ಟೈನ್ಮೆಂಟ್ಗೋಸ್ಕರ ನಾನು ಸ್ಟಾರ್ಟ್ ಮಾಡಿಕೊಂಡೆ. ನೋಡೋಣ, ನನಗೆ ಸ್ಯಾಟಿಸ್ಫೈ ಆದರೆ, ನನ್ನ ಮನ್ಸಿಗೆ ಖುಷಿ ಕೊಡೋಂಥ ಪ್ರಮೋಷನ್ಸ್ ಯಾವುದಾದ್ರೂ ಬಂದರೆ ಖಂಡಿತವಾಗ್ಲೂ ಮಾಡ್ತೀನಿ, ಮಾಡಲ್ಲ ಅಂತಲ್ಲ. ಸೊ ನನ್ನನ್ನು ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ. ನಿಮಗೆ ನೋಡಿದ ತಕ್ಷಣ ಓ ಇವ್ರು ತುಂಬ ಜಂಬ ಇದೆ ಅಂತ ಅಂದ್ಬಿಟ್ಟು ಕೊಬ್ಬು, ಆ್ಯಟಿಟ್ಯೂಡ್ ಅಂತೆಲ್ಲ ಕಮೆಂಟ್ ಮಾಡಬೇಡಿ. ನನ್ನ ಚೈಲ್ಡ್ಹುಡ್ ಲೈಫ್ ಸ್ಟೋರೀಸ್ ನೀವೇನಾದರೂ ಕೇಳಿದ್ರೆ, ಐಮ್ ಸ್ವೇರ್, ನಾನು ಪೂಜೆ ಮಾಡೋ ದೇವರು ದೇವಸ್ಥಾನದ ಮುಂದೆನೇ ನಿಂತಿದ್ದೀನಿ ನೋಡಿ. ನಿಮಗೆ ಬ್ಯಾಕ್ ಸೈಡ್ ಕಾಣಿಸ್ಬೋದು, ದೇವಸ್ಥಾನದ ಹತ್ರನೇ ಇದ್ದೀನಿ. ದೇವಸ್ಥಾನದ ಮುಂದೆ ನಿಂತ್ಕೊಂಡು ಯಾರೂ ಸುಳ್ಳು ಹೇಳಲ್ಲ. ಆ್ಯಕ್ಚುಲಿ ನನ್ನ ಚೈಲ್ಡ್ಹುಡ್ ಸ್ಟೋರಿ ನೀವು ಕೇಳಿಬಿಟ್ರೆ ನೋಡಿ, ಮಾತಾಡ್ತಾ ಮಾತಾಡ್ತಾ ದೇವಸ್ಥಾನನೂ ಬಂದ್ಬಿಡ್ತು. ನೀವು ಕುತ್ಕೊಂಡು ಹತ್ಬಿಡ್ತೀರ, ನಿಜ ಅಷ್ಟು ಅಳ್ತೀರ, ಅಷ್ಟು ಖರಾಬಾಗಿ ನನ್ನ ಚೈಲ್ಡ್ಹುಡ್ ಹುಡ್ದಾಗೆ ಅಂತಲ್ಲ, ಅದಿನ್ನೊಂದಿನ ಯಾವಾಗಲಾದರೂ ಬೇಕಿದ್ರೆ ಕೇಳಿ ನನ್ನ ಚೈಲ್ಡ್ಹುಡ್ ಸ್ಟೋರಿ. ನಾನು ಬೇರೆ ವ್ಲಾಗ್ ಹೇಳ್ತೀನಿ. ಹೀಗೆ ಕಂಟಿನ್ಯೂ ಮಾಡ್ತೀನಿ, ಸ್ಟೇ ಟ್ಯೂನ್.
ವಾಕೆಲ್ಲ ಮುಗಿಸ್ಕೊಂಡು ಮನೆಗೆ ಸುಸ್ತಾಗಿ ಬಂದು ಕೂತ್ಕೊಂಡಿದ್ದೀನಿ. ನಾನು ಆವಾಗಲೇ ವಾಕ್ ಮುಗಿಸ್ಕೊಂಡು ಬರುವಾಗ ಸ್ವಲ್ಪ ಮಾತಾಡ್ತಾ ಇದ್ದೆ, ವಿಡಿಯೋ ಕಂಟಿನ್ಯೂ ಮಾಡೋಕ್ಕಾಗಲೇ ಇಲ್ಲ. ಮನೆಗೆ ಬಂದು ಚೆನ್ನಾಗಿ ಕೈಕಾಲು ಮುಖ ಎಲ್ಲ ತೊಳೆದು ಫ್ರೆಶ್ ಅಪ್ ಆಗಿ ತಲೆಗೆಲ್ಲ ಆಯಿಲ್ ಅಪ್ಲೈ ಮಾಡಿದ್ದೀನಿ. ಸೊ ಏನು ಹೇಳಕ್ಕೆ ಬಂದೆ ಅಂತಂದರೆ, ಏನೂ ಇಲ್ಲ, ಒಬ್ಬರ ಬಗ್ಗೆ ತಿಳ್ಕೊಂಡು ಮಾಡಿ ಮಾತಾಡಿ. ನಾನು ಅಂತಲ್ಲ, ಎಲ್ಲ ಯೂಟ್ಯೂಬರ್ಸು ಕೂಡ ಅವರ ಲೈಫ್ ಸ್ಟೋರಿನ ಕಂಪ್ಲೀಟಾಗಿ ಯಾವುದನ್ನು ಶೇರ್ ಮಾಡಲ್ಲ. ಆದರೆ ನಾನು ಅಂತಲ್ಲ, ಜಂಬು ಕೇಳ್ಕೊತಾ ಇದ್ದೀನಿ ಅಂತಲ್ಲ, ಅರ್ಲಿ ಮಾರ್ನಿಂಗ್ ನಾನು ಎಷ್ಟೊತ್ತಿಗೆ ಎದ್ದೊಳ್ತೀನಿ, ನೈಟ್ ಎಷ್ಟೊತ್ತಾಗುತ್ತೆ ಮಲ್ಕೊಳ್ಳೋದು, ಪಿನ್ ಟು ಪಿನ್ ಅಪ್ಡೇಟ್ ನಾನು ನಿಮ್ಗಳ ಹತ್ರ ಎಲ್ಲ ಶೇರ್ ಮಾಡಿದ್ದೀನಿ. ಅದರಲ್ಲಿ ಯಾವುದೇ ಮುಚ್ಚುಮರೆ ಇಲ್ಲ. ಯಾಕಂದರೆ ನಾನು ಇರೋದೇ ಹೀಗೆ, ಆಲ್ವೇಸ್ ಸ್ಟ್ರೇಟ್ ಫಾರ್ವರ್ಡ್. ನನಗೆ ತೋಚಿದ್ದು ಮಾತಾಡ್ತೀನಿ, ನನಗನ್ಸಿದ್ದು ಹೇಳ್ತೀನಿ. ನನಗೆ ಗೊತ್ತಿಲ್ಲದೆ ಇರೋ ವಿಷಯಕ್ಕೆ ನಾನು ಸತ್ರು ತಲೆ ಹಾಕೋದಿಲ್ಲ. ಯಾಕೆ ಹೇಳ್ತಾ ಇದ್ದೀನಿ ಅಂದರೆ, ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ. ಬೈತಾ ಇಲ್ಲ ಫ್ರೆಂಡ್ಸ್, ಅಥವಾ ನಾನು ಯಾರನ್ನೂ ಬ್ಲೇಮ್ ಮಾಡ್ತಾ ಇಲ್ಲ. ಅದು ಆಲ್ ಆಫ್ ಅ ಸಡನ್ ನಿಮ್ಗೆ ಹಂಗೆ ಅನ್ಸುತ್ತೆ, ನಿಮ್ಮ ತಲೆಗೆ ಆ ಥಾಟ್ ಬರುತ್ತೆ, ನೀವು ಹೇಳಿರ್ತೀರ. ಹೇಳೋ ರೀತಿ ನೀತಿ ಬೇರೆ ಥರ ಇದೆ ಅಲ್ವಾ? ಬಿಚ್ಕೊಂಡು ಕುಣಿತೀಯಾ, ಡೀಸೆಂಟಾಗಿರು, ಮಕ್ಳಿಗೆ ಒಳ್ಳೆ ಅಮ್ಮ ಆಗಿರು, ನಿನ್ನ ನೋಡಿ ನಿನ್ನ ಮಗಳು ಕಲಿತಾಳೆ, ನಿನ್ನ ಮಗಳು ಮೆಜಾರಿಟಿಗೆ ಬರ್ತಾ ಇದ್ದಾಳೆ, ನೀನು ಇನ್ನೂ ಹಿಂಗೆ ಹುಚ್ಚುಕುದ್ರೆ ಥರ ಕುಣಿತೀಯಾ.
ಇದೆಲ್ಲ ಬೇಡ. ನನಗೆ ಇಷ್ಟ ಫ್ರೆಂಡ್ಸ್, ನನಗೀಗ ಅಂತಲ್ಲ, ನನಗೆ ಚಿಕ್ಕದ್ರಿಂದನೂ ಅದು ಹ್ಯಾಬಿಟು. ಈಗ ತಮಟೆ ಸೌಂಡ್ ಕೇಳಿದ ತಕ್ಷಣ ಎಲ್ರಿಗೂ ಡ್ಯಾನ್ಸ್ ಮಾಡಬೇಕು ಅನಿಸುತ್ತೆ, ನನಗೂ ಅನಿಸುತ್ತೆ, ನಿಜ ಅನಿಸುತ್ತೆ. ಅಂದ್ಕೊಂಡಿದ್ದು ಯಾವುದು ನಾನು ಅಂದ್ಕೊಂಡಿದ್ದೆ ಎಸ್ಪೆಷಲಿ ನನ್ನ ಲೈಫಲ್ಲಿ ಯಾವುದೂ ನಡೆದಿಲ್ಲ, ಯಾವುದೂ ನಡೆದಿಲ್ಲ. ನಾನು ಅದಕ್ಕೆ ಅಂದೆ ಆಗಲೇ, ನನ್ನ ಚೈಲ್ಡ್ಹುಡ್ ಸ್ಟೋರಿ ಕೇಳಿದ್ರೆ ನಾನು ಅಳೋದಲ್ಲ, ನೀವುಗಳು ಕುತ್ಕೊಂಡು ಅಳ್ತೀರಾ. ಅಷ್ಟು ಖುಷಿಯಿಂದ, ಅಷ್ಟು ಇದಾಗಿ ಬೆಳೆದಂಥ ನಾನು, ಎಲ್ಲರ ಲೈಫಲ್ಲಿ ಒಂದು ಡಾರ್ಕ್ ಫೇಸ್ ಅಂತ ಬಂದೇ ಬರುತ್ತೆ. ಅದನ್ನೆಲ್ಲ ಫೇಸ್ ಮಾಡಿಕೊಂಡು, ಅದನ್ನೆಲ್ಲ ಧೈರ್ಯದಿಂದ, ಹಠ ಛಲದಿಂದ ಸಾಧಿಸಿ ಬೆಳೆದಂಥ ಹುಡುಗಿ ನಾನು. ಈ ಜೂನ್ ಮಂತಲ್ಲಿ ಹುಡ್ತಾರಲ್ಲ ಅವರಿಗೆ ಎಸ್ಪೆಷಲಿ ಲೀಡರ್ಶಿಪ್ ಕ್ವಾಲಿಟೀಸ್ ಇರುತ್ತೆ, ಈ ಥರ ಸ್ಟ್ರೇಟ್ ಫಾರ್ವರ್ಡ್ ಆಗಿ ಮಾತಾಡೋ ಕೆಪಾಸಿಟಿ ಇರುತ್ತೆ, ಮುಂದಾಳತ್ವ ವಹಿಸ್ಕೊಳ್ಳೋ ಗುಣಗಳಿರುತ್ತೆ. ಈ ಥರ ಗುಣಗಳು ನನಗೆ ಹುಟ್ಟಾಗಿಂದನೇ ಹುಟ್ಟು ಬಂದಿದೆ, ನನಗೆ ಈಗ ಬಂದಿಲ್ಲ. ಸೊ ನನಗೆ ಯಾಕೆ ಬೇಕು ನಿನಗೆ ಯೂಟ್ಯೂಬು, ಇಷ್ಟೆಲ್ಲ ಇದೆ ನಿನ್ನ ಹತ್ರ, ಕೊಳೀತಾ ಇದೆ, ಗಂಡ ಕಷ್ಟಪಟ್ಟು ಮಾಡ್ತಾನೆ, ನಿನಗೆ ಯಾಕೆ ಈ ತಿರ್ಪೆ ಶೋಕಿ? ಯೂಟ್ಯೂಬ್ ತಿರ್ಪೆ ಶೋಕಿ ಅಲ್ವೇ ಅಲ್ಲ. ನಾನು ಒಂದು ಕೆಲವೊಂದಷ್ಟು ಜನ, ಬೆರಳೆಣಿಕೆಯಷ್ಟು ಜನ ಹೆಣ್ಮಕ್ಳಿಗೆ ಇನ್ಸ್ಪೈರ್ ಆಗಿದ್ದೀನ, ನನ್ನಿಂದ ಅವ್ರೇನೋ ಒಂದು ಕಲ್ತಿದಾರಾ, ಅಷ್ಟು ಸಾಕು ನನಗೆ. ಸಿಸ್, ನಿಮ್ಮಿಂದ ನಾನು ಇದನ್ನು ಕಲಿತೆ, ಇವತ್ತು ನಾನು ಟ್ರೈ ಮಾಡಿದೆ, ನಾನು ಮೇಧಾವಿ, ನಾನು ಪಂಟ್ರು ಅಂತ ನಾನು ಎಲ್ಲೂ ಹೇಳ್ಕೊಳಕ್ಕೋಗಲ್ಲ, ಬಟ್ ನನ್ನಿಂದ ಸ್ವಲ್ಪ ಜನ ಏನಾದರೂ ತಿಳ್ಕೊತಾರೆ ಅಂತ ಅನಿಸುತ್ತಲ್ಲ, ಸೊ ಅಷ್ಟು ಸಾಕು ನನಗೆ. ಒಬ್ಬರ ಬಗ್ಗೆ ತಿಳ್ಕೊಂಡು ಮಾತಾಡಿ, ದಯವಿಟ್ಟು ತಪ್ಪಾಗಿ ತಿಳ್ಕೊಂಬಿಟ್ಟಿದ್ದೀರಾ. ರೀಲ್ಸ್ ಮಾಡೋರೆಲ್ಲ ಕೆಟ್ಟವರಲ್ಲ, ಕೆಟ್ಟವರಲ್ಲ, ಕೆಟ್ಟವರಲ್ಲ. ನಾನು ಅದೊಂದು ಒತ್ತಿ ಒತ್ತಿ ಹೇಳ್ತಾ ಇದ್ದೀನಿ ಅಂದರೆ, every smiling face is not happy in inner face. ಯಾವಾಗಲೂ ನಗ್ನಗ್ತಾ ಖುಷಿಯಾಗಿರೋರು ಅವ್ರ ಜೀವನದಲ್ಲಿ, ಅವ್ರ ಒಳ ಮನಸ್ಸಲ್ಲಿ ಯಾವತ್ತೂ ಖುಷಿಯಾಗಿರಲ್ಲ. ಕಾಣದೇ ಇರೋ ದುಃಖ ಸುಮಾರಿರುತ್ತೆ. ನಾನು ಆಗಲೇ ಅಂದೆ, ಅದಕ್ಕೋಸ್ಕರ ಎಲ್ಲ ಯೂಟ್ಯೂಬರ್ಸು 100% ಎಲ್ಲನೂ ತೋರಿಸಲ್ಲ ಫ್ರೆಂಡ್ಸ್, ಎಲ್ಲನೂ ತೋರಿಸಲ್ಲ. ಅದು ಒಂದು ಪಾರ್ಟ್ ಮಾತ್ರ ನೀವು ಅಂದ್ಕೊಳ್ಳೋದಷ್ಟೇ. ಬಟ್ ನಮಗೂ ಒಂದು ಲೈಫ್ ಇದೆ, ನಮಗೂ ಒಂದು ಪರ್ಸ್ನಲ್ ಲೈಫ್ ಇರುತ್ತೆ, ಅದನ್ನೆಲ್ಲ ಮರಿಬೇಕು ಅಂತಾನೆ ಈ ಥರ ವೀಡಿಯೋಸು, ರೀಲ್ಸು, ಶಾರ್ಟ್ಸು ಈ ಥರ ಅಪ್ಲೋಡ್ ಮಾಡೋದು. ದಯವಿಟ್ಟು life is short, make it sweet. <laughs> ನೀವು ಖುಷಿಯಾಗಿರಿ, ಬೇರೆಯವ್ರನ್ನೂ ಖುಷಿಯಾಗಿರಕ್ಕೆ ಬಿಡಿ. ಯಾಕೆ ಇಷ್ಟು ತಲೆ ಕೆಡ್ಸ್ಕೊತೀರಾ? ನೆಗ್ಲೆಕ್ಟ್ ಮಾಡಿ, ನೆಗ್ಲೆಕ್ಟ್ ಮಾಡಿ, ನೆಗ್ಲೆಕ್ಟ್ ಮಾಡಿ ಹೇಳ್ತೀರಾ ಗೊತ್ತು ನನಗೆ. ನೆಗ್ಲೆಕ್ಟೇ ಮಾಡ್ತಾ ಇದ್ದೀನಿ, ಇಗ್ನೋರ್ ಮಾಡ್ತಾ ಇದ್ದೀನಿ. But all of a sudden ನಾವು ಯಾವುದೋ ಒಂದು ಫೀಲಿಂಗಲ್ಲಿದ್ದಾಗ, ನಮಗೇನೋ ಒಂದು ಬೇಜಾರಾಗಿ ಸ್ಟ್ರೆಸ್ ಆಗಿ ಕೂತ್ಕೊಂಡಿದ್ದಾಗ ಈ ಥರ ಒಂದು ಲೈನ್ ಓದ್ಬಿಟ್ರೆ ಅದು ಎಲ್ಲಿಗೆ ಟಚ್ ಆಗುತ್ತೆ ಅಂತ ನಮಗೆ ಮಾತ್ರ ಗೊತ್ತಿರುತ್ತೆ. ಯಾಕಂದರೆ ಅದು ಅನುಭವಿಸಿದವ್ರಿಗೆ ಮಾತ್ರ ಗೊತ್ತು ಆ ನೋವು. ಸ್ವಲ್ಪ ಮುಖ ಎಲ್ಲ ಆಯಿಲಿ ಆಯಿಲಿ ಆಗಿದೆ, ಯಾಕಂದರೆ ತಲೆಗೆ ಎಣ್ಣೆ ಹಾಕಿದ್ದೀನಲ್ಲ. ಫ್ರೆಶ್ ಅಪ್ ಆಗಿ ವಿಡಿಯೋ ಹೀಗೆ ಕಂಟಿನ್ಯೂ ಮಾಡ್ತೀನಿ. Stay tune. ಅದಕ್ಕೂ ಎಲ್ಲರೂ ಸಿಸ್ ಇದೇ ಆಯಿತು ನಿಮ್ಮದು ಹಾಗೆ ಹಿಂಗೆ ಅಂತ ಹೇಳೋಕೆ ಹೋಗಬೇಡಿ. ಅನ್ಸಿದ್ದನ್ನು ಹೇಳಬೇಕು ಅನ್ನಿಸ್ತು, ಹೇಳಿದ್ದೀನಿ. ನಾನು ಪ್ರತಿಯೊಂದು ನಿಮ್ಮ ಹತ್ರ ಶೇರ್ ಮಾಡ್ಕೋತಾ ಇದ್ದೀನಿ, ಇಷ್ಟು ಓಪನ್ ಅಪ್ ಆಗಿ ಹೇಳ್ಕೊತಾ ಇದ್ದೀನಿ, ಸ್ವಲ್ಪ ಅರ್ಥ ಮಾಡ್ಕೊಳ್ಳಿ ಅಷ್ಟೇ. ವಿಡಿಯೋಗೆ ಕಂಟಿನ್ಯೂ ಮಾಡ್ತೀನಿ, ನೋಡ್ತಾ ಇರಿ.
ಎಷ್ಟು ಬೇಗ ಸಂಜೆ ಆಯಿತು ಅಂತ ಅನಿಸುತ್ತೆ, ಆವಾಗಲೇ 8:30 ಆಗೇ ಹೋಯಿತು. ಸತೀಶ್ ನನಗೋಸ್ಕರ ಹೆಸ್ರು ಕಾಳು ಮೊಳಕೆ ಕೋಸಂಬರಿ ಅಂದರೆ ವೆಜ್ ಸಲಾಡ್ ಕೂಡ ತಂದಿದ್ದರು. ಯಾಕಂದರೆ ಇವಾಗ ನಾನು ಈ ಗೋಬಿ ಈ ಥರದ್ದೆಲ್ಲ ಏನೂ ತಿಂತಾಯಿಲ್ಲ ಅಲ್ವಾ, ಹಾಗಾಗಿ. ಸೊ ಎಲ್ಲರಿಗೂ ಶೇರ್ ಮಾಡಿ, ಅಮ್ಮನಿಗೆ, ವಿಕ್ಕಿಗೆ, ಬಬ್ಬುಗೆ. ನಾನು ತಿಂದೆ. ನೈಟ್ ಊಟಕ್ಕೆ ಚಪಾತಿ ಆ್ಯಸ್ ಯೂಶ್ವಲ್. ಇಷ್ಟೆಲ್ಲ ಡಯಟ್ ಮಾಡ್ತಾನೆ ಇದ್ದೀನಿ, ಎಷ್ಟು ಚಪಾತಿ ಹರಿದಿದ್ದೀನಿ ನೋಡಿ ಮತ್ತು ನೈಟ್ ಊಟಕ್ಕೆ ಅಂತ ಹೇಳಿ ಎಲ್ಲ ಮಾಡಿ ತರಕಾರಿ ಸಾಗು ಎಲ್ಲ ಬಿಸಿ ಮಾಡಿದೆ. ಸೊ ಎಲ್ರಿಗೂ ಊಟಕ್ಕೆ ಹಾಕಿ ಕೊಟ್ಟು ನಾನು ಕೂಡ ಊಟ ಮಾಡಿ 2 ಚಪಾತಿ ತಿಂದಿದ್ದೆ, ಯಾಕಂದರೆ ತರಕಾರಿ ಸಲಾಡ್ ತಿನ್ನಲ್ಲ, ಅದಕ್ಕೋಸ್ಕರ. ಇದಾಗಿತ್ತು ಕಂಪ್ಲೀಟ್ ಡೇ ವ್ಲಾಗ್. ಈ ವ್ಲಾಗ್ ಸ್ವಲ್ಪನಾದರೂ ಇಷ್ಟ ಆಗಿದರೆ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ. Thank you for watching, keep supporting me, love you. ಜಾಸ್ತಿ ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಬಾಯ್.